S Chikkaballapur ಜಿಲ್ಲೆಯಲ್ಲಿ ದ್ವಿಚಕ್ರ ವಾಹನ ಸವಾರರಿಗೆ ಜಿಲ್ಲಾ police ಇಲಾಖೆಯ ವತಿಯಿಂದ ಹೆಲ್ಮೆಟ್ ಕಡ್ಡಾಯ ಮಾಡಿ ಆದೇಶ ಹೊರಡಿಸಿ ಸವಾರರಿಗೆ ಮಾಸ್ಟರ್ ಸ್ಟ್ರೋಕ್ ಕೊಟ್ಟು ಡಿಸೆಂಬರ್ ಹನ್ನೆರಡರಿಂದಲೇ ಆದೇಶ ಜಾರಿ ಮಾಡಿದ್ದಾರೆ. ಈ ಕುರಿತಾಗಿ police ಇಲಾಖೆ ಸಾರ್ವಜನಿಕ ಪ್ರದೇಶ, ಶಾಲಾ ಕಾಲೇಜುಗಳ ಬಳಿ ಅರಿವು ಮೂಡಿಸಿದರು. ಆದರೂ ಬೇಜವಾಬ್ದಾರಿತನದಿಂದ ಕೆಲವು ದ್ವಿಚಕ್ರ ವಾಹನ ಸವಾರರು ರಸ್ತೆಗಿಳಿದಿದ್ರು. ಪೊಲೀಸರು ದಂಡ ಹಾಕಿ ಬಿಸಿ ಮುಟ್ಟಿಸಿದ್ರು. ಇದನ್ನೇ ಬಂಡವಾಳ ಮಾಡಿಕೊಂಡ ಹೆಲ್ಮೆಟ್ ವ್ಯಾಪಾರಿಗಳು chikkaballapur ನಗರದಲ್ಲಿ ರಸ್ತೆ ರಸ್ತೆಗಳಲ್ಲಿ ಹೆಲ್ಮೆಟ್ ವ್ಯಾಪಾರಿಗಳ ಮಳಿಗೆಗಳು ತಲೆ ಎತ್ತಿವೆ. ಪೊಲೀಸರ ಕಠಿಣ ಕ್ರಮಕ್ಕೆ ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್ ಕೊಳ್ಳಲು ಮುಗಿಬೀಳುವಂತಾಗಿದೆ.
chikkaballapur ತಾಲೂಕಿನವರೇ ಸ್ಥಳೀಯರು. ಇದು ಹೆಲ್ಮೆಟ್ ಒಳ್ಳೇದೇ, ಕಡ್ಡಾಯ ಮಾಡ್ತಿರೋದು ಒಳ್ಳೇದೇ, ನಮ್ಮ ಒಳ್ಳೇದಕ್ಕಾಗಿಯೇ. ಹೆಲ್ಮೆಟ್ಟು ಸ್ವಲ್ಪ ಏನಂದರೆ ಸ್ವಲ್ಪ ಇರೋದ್ರಲ್ಲಿ ಸ್ವಲ್ಪ ಎಕ್ಸ ಇದು ಕೊಟ್ಟು ಸ್ವಲ್ಪ ಲೀನಿಯನ್ಸ್ ಕೊಟ್ಟು ಸಾಹೇಬ್ರುಗಳು ಸ್ವಲ್ಪ ಕ ಇದು ಒಂದು ಎಚ್ಚರಿಕೆ ಕೊಟ್ಟು ಇದು ಮಾಡಲಿ. ಸಡನ್ನಾಗಿ ಏನು ಪನ ಪನಿಷ್ಮೆಂಟ್ ಕೊಡೋದು ಬೇಡ ಸರ್, ಅದು ರಿಕ್ವೆಸ್ಟ್ ನಂದಷ್ಟೇ. ಮಾಡಲಿ, ಒಳ್ಳೇದೇ ಇದು. ಕ ಕಡ್ಡಾಯ ಆದರೆ ಭಾಳ ಒಳ್ಳೇದು
ಇವಾಗ ಏನು ಏನಕ್ಕೆ ಬಂದಿದ್ದೀರಣ್ಣ, ಏನು ತೊಗೊಂಡ್ರಿ
ಸರ್. ನಾವು ಇದಕ್ಕೆ ಬಂದಿದ್ವಿ, ಕೋರ್ಟ್ ಕೆಲ್ಸಕ್ಕೆ ಬಂದಿದ್ವಿ. ನಂತರ ಈಗ ಹೆಲ್ಮೆಟ್ ಕಡ್ಡಾಯ ಅಂದಿದ್ದಕ್ಕೆ ನಾವು ಅದನ್ನು ನಿಜವಾಗ್ಲೂ ಪಾಲಿಸ್ತೀವಿ. ಯಾಕಂದರೆ ಅಧಿಕಾರಿಗಳು ಹೇಳ್ತಾರೆ ನಮ್ಮ ಒಂದು ಸೇಫ್ಟಿಗಾಗಿ, ನಮ್ಮ ರಕ್ಷಣೆಗಾಗಿ ಅದನ್ನು ನಿಜವಾಗ್ಲೂ ಸ್ವಾಗತಿಸ್ತೀವಿ. ಅಂದರೆ ಇದೊಂದು ಸ್ವಲ್ಪ ಎಲ್ ಹೆಲ್ಪ್ ಮಾಡಬೇಕಷ್ಟೇ ಅಧಿಕಾರಿಗಳು. ನೋಡಿದೆ ನಾವು ಹಿರಿಯ ಅಧಿಕಾರಿಗಳೆಲ್ಲನೂ ಭಾಳಷ್ಟು ಜನ ಇದು ಶ್ರಮ ಪಡ್ತಿದ್ರು, ಅವ್ರು ಪಡ್ತಾ ಇರೋದು ನಮ್ಮ ಒಳ್ಳೇದಕ್ಕೆ ಆಗಲಿ. ಅದಕ್ಕೆ ನಿಜವಾಗ್ಲೂ ಪ್ರತಿಯೊಬ್ಬರು ಹೆಲ್ಮೆಟ್ ಧರಿಸೋದು ಭಾಳ ಒಳ್ಳೆಯದು. ಅಂದರೆ ಹೆಲ್ಮೆಟ್ ಕಳ್ತನ ಮಾಡೋರು ಇದ್ದಾರೆ, ಅವ್ರನ್ನ ಅವಾಯ್ಡ್ ಮಾಡಿಸ್ಬೇಕು ಇವರು. ಅದಂತೂ ಈಗ ಈ ಡಿಮ್ಯಾಂಡ್ ಆಗಿರೋದ್ರಿಂದ ಹೆಲ್ಮೆಟ್ ಕಳ್ತನ ಮಾಡೋರು ಜಾಸ್ತಿ ಆಗ್ತಾರೆ. ಆ ಕಾರಣದಿಂದಾಗಿ ಅವ್ರನ್ನ ಎಲ್ಲಿ ಸಿಕ್ಕಿದ್ರು ಅವ್ರನ್ನೂ ಸ್ವಲ್ಪ ಕಂಟ್ರೋಲ್ ಮಾಡಿಸ್ಬೇಕಾಗಿ ನಾವು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ.
ಸರ್? ಎಲ್ಲ
ಹೌದು ಸರ್, ನೋಡಿ ಇಷ್ಟು ದಿನ ಹೆಲ್ಮೆಟ್ ಇಟ್ಕೊಂಡಿದ್ರು ವ್ಯಾಪಾರ ಇರಲಿಲ್ಲ. ಇವತ್ತು ಹೆಲ್ಮೆಟ್ಗಳಿಗೆ ನಾವೇ ಹೋಗ್ತಾ ಇದ್ದೀವಿ, ಮುಗಿ ಬೀಳ್ತಾ ಇದ್ದೀವಿ, ಆ ಥರ ಆಗ್ತಾ ಇದೆ ಹೆಲ್ಮೆಟ್ಗಳಿಗೆ. ಸಾಧ್ಯವಾದಷ್ಟು ಇದು ಕಂಟ್ರೋಲ್ ರೇಟ್ ಕೊಟ್ಟು ಸ್ವಲ್ಪ ಹೆಲ್ಪ್ ಮಾಡಿದರೆ ಸ್ವಲ್ಪ ಸಾರ್ವಜನಿಕರಿಗೂ ಒಳ್ಳೆಯದೇ, ಅದು ಒಳ್ಳೇದೇ ಆಗಲಿ ಸರ್.
ಯಾವ ರೀತಿ ವ್ಯಾಪಾರ ಆಗ್ತಿದೆ ಅವ್ರಿಗೆ? ಯಾವ ರೀತಿ
ಸರ್ ಚೆನ್ನಾಗಿ ಆಗ್ತಾ ಇದೆ, ನೋಡ್ತಾ ಇದ್ದರೆ ಪ್ರತಿಯೊಬ್ಬರು ಮುಗಿ ಬೀಳ್ತಾ ಇದ್ದಾರೆ ಹೆಲ್ಮೆಟ್ಗೆ. ಯಾಕಂದರೆ ಕಡ್ಡಾಯ ಆದಾಗ ಅದು ಸಾಮಾನ್ಯ ಆಗೋದು, ಅದರಿಂದ ನಾವು ತಗೊಳ್ತಾ ಇದ್ದೀವಿ ಸರ್ ಇವತ್ತು.
ಸರ್ ಹೆಲ್ಮೆಟ್ ಏನೋ ಕಾಸು ಜಾಸ್ತಿ ಮಾಡಿದಾರಾ ಏನೋ ಕಡಿಮೆ ಏನು?
ಸರ್ ಈಗ ಹೆಲ್ಮೆಟ್ಗೂ ಪ್ರತಿಯೊಂದು ಇದರಲ್ಲಿನೂ ಇವತ್ತಿನ ದಿನದಲ್ಲಿ ಮಾ ಏನು ಹೇಳೋಂಗಿಲ್ಲ. ಆ ಇದರಲ್ಲಿ ಸ್ವಲ್ಪ ಮಟ್ಟಿಗೆ ಐವತ್ತು ನೂರು ಜಾಸ್ತಿ ಮಾಡಿರ್ಬೋದು ಅವರು ಒಂದು ಇದಕ್ಕಾಗಿ. ಇವತ್ತಿನ ದಿನದಲ್ಲಿ ಪ್ರತಿಯೊಂದು ಡಿಮ್ಯಾಂಡ್ ಜಾಸ್ತಿನೇ ಇದೆ, ಸ್ವಲ್ಪ ಅಷ್ಟೇ, ಇನ್ನೇನಿಲ್ಲ, ಅದು ಸೇಫ್ಟಿ.
ಅಂದಹಾಗೆ chikkaballapur ಜಿಲ್ಲೆಯಲ್ಲಿ ಜಿಲ್ಲಾ ಪೊಲೀಸರು ಹೆಲ್ಮೆಟ್ ಕಡ್ಡಾಯ ಕುರಿತಾದ ಕಟ್ಟುನಿಟ್ಟಿನ ಕ್ರಮ ವಹಿಸಿದ್ದಾರೆ. ಪ್ರತಿಯೊಬ್ಬರು ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸಬೇಕು ಎಂದು ಪೊಲೀಸರು ಅಲ್ಲಲ್ಲಿ ಬೀಡು ಬಿಟ್ಟಿದ್ರು. ಹೆಲ್ಮೆಟ್ ಹಾಕದೆ ಬಂದವರಿಗೆ ಲಬಕ್ಕಂತ ಹಿಡಿದು ಪಟಕ್ಕಂತ ಫೈನ್ ಹಾಕಿ ಕಳುಹಿಸುತ್ತಾರೆ. ಇದರಿಂದ ದ್ವಿಚಕ್ರ ವಾಹನ ಸವಾರರು ಎಲ್ಲಿ ಪೊಲೀಸರು ದಂಡ ಹಾಕ್ಬಿಡ್ತಾರೆ ಎಂದು ಮುಂಚಿತವಾಗಿಯೇ ಹೆಲ್ಮೆಟ್ ಅಂಗಡಿಗಳ ಮುಂದೆ ಸಾಲುಗಟ್ಟಿ ನಿಂತು ಹೆಲ್ಮೆಟ್ ಖರೀದಿಸಿದ್ದಾರೆ.
ನನ್ನ ಹೆಸರು ಅಜಯ್ ಅಂತ, chikkaballapur ನಿವಾಸಿ.
ಮಾಡಕ್ ಬನ್ನಿ, ಏನ್ ಪರ್ಚೇಸ್ ಮಾಡಕ್?
ಹೆಲ್ಮೆಟ್ಸ್ ಪರ್ಚೇಸ್ ಮಾಡೋಕೆ ಬಂದಿದ್ದೀವಿ ಫ್ಯಾಮ್ಲಿಗೂ, ನಮಗೆ ತಮ್ಮ ತಂಗಿಗೆಲ್ಲ.
ಎಷ್ಟು ಹೆಲ್ಮೆಟ್ ಪರ್ಚೇಸ್ ಮಾಡ್ತಿದ್ದೀರಾ? ಯಾವ ರೀತಿ ಕಾಸ್ಟ್ ಇದೆ?
ಮೂರು ತೊಗೊತಾ ಇದ್ದೀವಿ. ಎಲ್ಲ ಸಿಕ್ಸ್ ಹಂಡ್ರೆಡ್ ಹೇಳ್ತಾ ಇದ್ದಾರೆ, ಅದು ನೋಡ್ಬೇಕು ಇನ್ನು. ಮತ್ತು ಇವರು ಮತ್ತೆ ಯಾವಾಗ ಅಂದರೆ ಅವಾಗ ರೂಲ್ಸ್ ಇಕ್ಕಿದ್ದಾರೆ. ಮತ್ತೆ ಈ ರೂಲ್ಸ್ ಕಂಟಿನ್ಯೂ ಆದರೆ ಚೆನ್ನಾಗಿರುತ್ತೆ. ಮತ್ತೆ ಮಿಡ್ಲಲ್ಲಿ ಸ್ಟಾಪ್ ಮಾಡಿಬಿಡ್ತಾರೆ. ಇದೇ ರೂಲ್ಸ್ ಕಂಟಿನ್ಯೂ ಆದರೆ ಎಲ್ಲ ಏರ್ ಮಾಡೋಕ್ಕೂ ಚೆನ್ನಾಗಿರುತ್ತೆ. ಇವ್ರ ರೂಲ್ಸು ಲಾಸ್ಟ್ ತನಕ ಇರಬೇಕು ಅಂತ ಹೇಳ್ತಾ ಇದ್ದೀವಿ. ಪರ್ಚೇಸ್ ಮಾಡೋಕೆ ಒನ್ ಟೈಮ್ ಪರ್ಚೇಸ್ ಮಾಡ್ಬೋದು, ನಮ್ಮ ಲೈಫ್ ಬಗ್ಗೆ ಹೇಳ್ತಾ ಇದ್ದಾರೆ. ಅದೇ ರೂಲ್ಸು ಲಾಸ್ಟ್ ತನಕ ಇರ್ಬೇಕಂತ ನಾವು ಅನ್ಕೊತಾ ಇದ್ದೀವಿ.
ಇವಾಗ ಹೆಲ್ಮೆಟ್
ಬಿಫೋರ್ ಹೆಲ್ಮೆಟ್ಸೇ ಕಾಣಿಸ್ತಾ ಇಲ್ಲ, ಇವಾಗ ಹೆಜ್ಜೆ ಹೆಜ್ಜೆಗೂ ಹೆಲ್ಮೆಟ್ಸ್ ಶಾಪ್ ಸಿಕ್ಕಿದ್ದಾರೆ.
ಜನ ಯಾವ ರೀತಿ ಬರ್ತಾ ಇದಾರೆ ತಗೊಳ್ಳೋದಕ್ಕೆ?
ಜನ ನೀವೇ ನೋಡ್ಬೋದು, ಬ್ಯಾಕ್ ಸೈಡು ಬರ್ತಾ ಇದ್ದಾರೆ. ಇವಾಗ ಅವ್ರ ಟೈಮು ದುಬಾರಿ ಆಗ್ತಾನೆ ಇದ್ದಾರೆ. ಇವಾಗ ಅವ್ರ ಟೈಮು ಹೆಲ್ಮೆಟ್ ಟೈಮ್ ಇವಾಗ ತಗೊಂಡ್ಲೇಬೇಕು, ಇಲ್ಲಾಂದ್ರೆ police ಚಲನ್ ಕಟ್ಟಬೇಕು.
ಇವಾಗ ಜಾಸ್ತಿ ಆದ್ರೂ ನೀವು ತಗೊಳ್ಳೇಬೇಕು.
ಇನ್ನು police ಇಲಾಖೆ ಹನ್ನೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ ಐದರಂದು ಹೆಲ್ಮೆಟ್ ಕಡ್ಡಾಯ ಮಾಡಿ ಆದೇಶ ಹೊರಡಿಸಿತ್ತು. ಹೆಲ್ಮೆಟ್ ಧರಿಸದೇ ಇದ್ದ ದ್ವಿಚಕ್ರ ವಾಹನ ಸವಾರರಿಂದ ದಿನಾಂಕ ಹನ್ನೆರಡು ಮತ್ತು ಹದಿಮೂರು ಎರಡು ದಿನಗಳಲ್ಲೇ ಎರಡ್ ಸಾವಿರದ ನಾನೂರ ನಲವತ್ತ ಐದು ದ್ವಿಚಕ್ರ ವಾಹನ ಸವಾರರಿಂದ ಹನ್ನೆರಡು ಲಕ್ಷದ ಇಪ್ಪತ್ತ ಮೂರು ಸಾವಿರದ ಮುನ್ನೂರು ರುಗಳನ್ನು ದಂಡ ವಸೂಲಿ ಮಾಡಿ ಬಿಸಿ ಮುಟ್ಟಿಸಿದ್ದಾರೆ. ಒಟ್ಟಾರೆ chikkaballapur ಜಿಲ್ಲೆಯಲ್ಲಿ ದ್ವಿಚಕ್ರ ವಾಹನ ಸವಾರರ ರಕ್ಷಾ ಕವಚವೆಂದೇ ಕರೆಯುವ ಹೆಲ್ಮೆಟ್ ಅನ್ನ ಧರಿಸದೆ ಅಪಘಾತಗಳ ಸಂಖ್ಯೆ ಹೆಚ್ಚಾಗಿತ್ತು. ಇದೀಗ ಪೊಲೀಸರ ಹೆಲ್ಮೆಟ್ ಕಡ್ಡಾಯದ ಆದೇಶದಿಂದ ಪ್ರತಿಯೊಬ್ಬರು ಹೆಲ್ಮೆಟ್ ಧರಿಸುವುದರಿಂದ ಅಪಘಾತಗಳ ಸಂಖ್ಯೆ ಇಳಿಮುಖವಾಗಿ ಸಾವು ನೋವಿನ ಪ್ರಕರಣಗಳ ಇಳಿಕೆ ಕಾಣುವ ಎಲ್ಲಾ ಲಕ್ಷಣಗಳು ಕಾಣುತ್ತಿವೆ. ಇದೀಗ police ಇಲಾಖೆಯ ಕಾರ್ಯಕ್ಕೆ ಸಾರ್ವಜನಿಕರು ಸಲಾಂ ಹೊಡೆದಿದ್ದಾರೆ. ಕ್ಯಾಮರಾಮ್ಯಾನ್ ಪ್ರವೀಣ್ ಜೊತೆ ಕಳವಾರ ಅರುಣ್, mm TV ನ್ಯೂಸ್, chikkaballapur.